ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಉತ್ತರಾರಾಧನೆಯ ಪರ್ವಕಾಲ. ಉತ್ತರಾರಾಧನೆಯಲ್ಲಿ ವಿಶೇಷವಾಗಿ ಎಲ್ಲ ಕಡೆ ಕೂಡ ರಥೋತ್ಸವ, ಮಂಗಳ ಸ್ನಾನ ಎಲ್ಲವೂ ಕೂಡ ನಡೆಯುತ್ತೆ. ಎಲ್ಲರೂ ಕೂಡ ಮಂಗಳ ಕಾರ್ಯವನ್ನು ಮಾಡ್ತಾರೆ. ಇವತ್ತಿನ ದಿವಸ ಗುರುರಾಯರು ಎಲ್ಲ ಭಕ್ತರಿಗೂ ಕೂಡ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಮಂಗಳವು ಉಂಟಾಗಲಿ ಎಂಬುದಾಗಿ ಅನುಗ್ರಹವನ್ನು ಉಂಟು ಮಾಡ್ತಾರೆ. ಆದ್ದರಿಂದ ಇವತ್ತಿನ ದಿವಸ ಅನೇಕರು ವಿವಾಹವನ್ನು ಕೂಡ ಮಾಡ್ತಾರೆ ಅಥವಾ ಎಲ್ಲ ಮಂಗಳ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಆದ್ದರಿಂದ ನಾವು ಕೂಡ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಶಂಕುಸ್ಥಾಪನೆಯ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಮಾಡಬೇಕು ಎಂಬುದಾಗಿ ಅನೇಕ ದಿವಸಗಳ ಕನಸನ್ನು ಇಟ್ಕೊಂಡಿದ್ವು. ಅದರಂತೆ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಿ ಇವತ್ತಿನ ದಿವಸ ಶಂಕುಸ್ಥಾಪನೆಯನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಶಂಕುಸ್ಥಾಪನೆ ಅಂತಂದರೆ ಭೂಮಿ ಪೂಜೆ, ಅಂದರೆ ಇಲ್ಲಿ ಮಂತ್ರ ಮಂದಿರದ ನಿರ್ಮಾಣದ ಒಂದು ಸಂಕಲ್ಪ. ವಾಸ್ತವವಾಗಿ ನಮಗೆ ಇಷ್ಟರಲ್ಲಿ ಭೂಮಿ ಸಂಪೂರ್ಣವಾಗಿ ಖರೀದಿಯಾಗಿ ಶಂಕುಸ್ಥಾಪನೆ ಆಗಬೇಕಿತ್ತು, ಅಥವಾ ಭೂಮಿ ಖರೀದಿ ಮಾಡದೇ ಇದ್ದರೆ ಶಂಕುಸ್ಥಾಪನೆ ಮಾಡಲಿಕ್ಕೂ ಕೂಡ ಸಾಧ್ಯವೇ ಇರಲಿಲ್ಲ. ಆದರೆ ಎರಡೂ ಆಗದೆ ಗುರುರಾಯರು ತಮ್ಮದೇ ಆದ ಒಂದು ಮಹಿಮೆಯಿಂದ ಶಂಕುಸ್ಥಾಪನೆಯನ್ನು ಮಾಡಿಸ್ತಿದ್ದಾರೆ. ಆದರೆ ಭೂಮಿ ಖರೀದಿಯನ್ನು ಇನ್ನೂ ಕೂಡ ನಮಗೆ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ. ಅದಕ್ಕೆ ಬೇಕಾಗುವಷ್ಟು ಅನುಕೂಲವೂ ಕೂಡ ಪಡ್ಕೊಳ್ಳಿಕ್ಕೆ ನಮ್ಮ ಕೈಯಲ್ಲಿ ಆಗಲಿಲ್ಲ. ಆದರೂ ಕೂಡ ಒಂದು ಧೈರ್ಯ, ಗುರುರಾಯರು ಅವರ ಕಾರ್ಯ ಆದ್ದರಿಂದ ಅವರು ಮಾಡಿಸ್ತಾರೆ, ಮಾಡಿಸಿಕೊಳ್ತಾರೆ ಅನ್ನುವಂತಹ ಒಂದು ಧೈರ್ಯದಿಂದ ಇವತ್ತಿನ ದಿವಸ ನೀವು ಇಲ್ಲಿ ನೋಡ್ತಾ ಇರುವಂತೆ ಈ ಭೂಮಿಯಲ್ಲಿ ಶಂಕುಸ್ಥಾಪನೆಯ ಕಾರ್ಯವು ನಡೆಯುತ್ತೆ. ಇವತ್ತಿನ ದಿವಸ ಯಾರಿಗೆ ಅಪೇಕ್ಷೆ ಇದೆ ಅವರು ಸಾಯಂಕಾಲದ ಸಮಯದಲ್ಲಿ ಸುಮಾರು 5:30ರಿಂದ 6:30 ಈ ಸಮಯದಲ್ಲಿ ಅಥವಾ 5ರಿಂದ 7 ಈ ಸಮಯದಲ್ಲಿ ಇಲ್ಲಿಗೆ ಆಗಮಿಸಬೇಕು, ಗುರುರಾಯರ ಪ್ರಸಾದವನ್ನು ಸ್ವೀಕರಿಸಬೇಕು ಎಂಬುದಾಗಿ ಕೂಡ ಪುನಃ ಮತ್ತೊಮ್ಮೆ ನಿಮಗೆ ವಿನಮ್ರನಾಗಿ ನಾನು ಸ್ವಾಗತವನ್ನು ಹೇಳಲಿಕ್ಕೆ ಬಯಸ್ತೇನೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಸುಮಾರು 2 ಕೋಟಿ ವೆಚ್ಚದ ಒಂದು ಕಾರ್ಯವಾಗಿದೆ. ಇದನ್ನು ನಾವು ಮಾಡೋದ್ರಿಂದ ಮುಂದೆ ನಾವು ಅನೇಕರಿಗೆ ಲೋಕೋಪಕಾರ ಮಾಡುವಂಥದ್ದು ಮತ್ತು ಭಕ್ತರಿಗೆ ಸಾಧನೆಯನ್ನು ಮಾಡಿಸುವಂಥದ್ದು, ಇವೆಲ್ಲ ಕಾರ್ಯಗಳು ಕೂಡ ಇದರಿಂದ ಮುಂದೆ ಸಾಗುತ್ತೆ. ಆದ್ದರಿಂದ ಈ ಮಂದಿರದ ಅವಶ್ಯಕತೆ ಬಹಳವಾಗಿ ಇದೆ. ಈಗ ಗುದ್ದಲಿ ಪೂಜೆ ಆಗುತ್ತೆ, ಇವತ್ತಿನ ದಿವಸ ಆಗುತ್ತೆ. ಮುಂದೆ ಇದರ ಕಟ್ಟಡದ ನಿರ್ಮಾಣ ಎಲ್ಲವೂ ಕೂಡ ಭಕ್ತರ ಹೆಗಲಿನ ಮೇಲೆ ಇದೆ. ಗುರುರಾಯರು ಹೇಗೆ ಅನುಗ್ರಹವನ್ನು ಮಾಡ್ತಾರೆ, ಹೇಗೆ ಇದನ್ನು ನಿರ್ಮಾಣ ಮಾಡಿಸಿಕೊಳ್ತಾರೆ ನಮಗೆ ಕಿಂಚಿತ್ತೂ ಕೂಡ ತಿಳಿದಿಲ್ಲ.
ಆದರೆ ಒಂದು ವಿಶ್ವಾಸ, ಇಲ್ಲಿಯ ತನಕ ತಂದಿರುವಂತಹ ಗುರುರಾಯರು ಮುಂದೆಯೂ ಕೂಡ ಹೀಗೆ ನಮ್ಮನ್ನು ಕರೆದುಕೊಂಡು ಹೋಗ್ತಾರೆ ಅನ್ನುವಂತಹ ಒಂದು ಧೈರ್ಯ ವಿಶ್ವಾಸದೊಂದಿಗೆ ನಾವು ಇವತ್ತಿನ ದಿವಸ ಈ ಕಾರ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗೂ ಯಾರು ಯಾವುದೇ ಒಂದು ಮಂಗಳ ಕಾರ್ಯವನ್ನು ಮಾಡುವಂತಹ ಅಪೇಕ್ಷೆ ಇತ್ತು ಅಂತಂದರೆ ಇವತ್ತಿನ ದಿವಸ ಪ್ರಾರಂಭ ಮಾಡಿ. ಗುರುರಾಯ ಇವತ್ತಿನ ದಿವಸ ನಕ್ಷತ್ರ, ತಿಥಿ, ವಾರ ಎಲ್ಲವೂ ಕೂಡ ಅನುಕೂಲವಾಗಿಯೇ ಇದೆ. ಆದ್ದರಿಂದ ನಿಮಗೆ ವಿಶೇಷವಾಗಿಯೂ ಕೂಡ ಗುರುರಾಯರ ಅನುಗ್ರಹವೂ ಕೂಡ ಉಂಟಾಗುತ್ತೆ ಮತ್ತು ಅದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಮಂಗಳಮಯವಾಗುತ್ತೆ. ಆದ್ದರಿಂದ ಈ ರೀತಿಯಲ್ಲಿ ನೀವು ಕೂಡ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿರಿ. ಗುರುರಾಯರ ಈ ಮಂತ್ರಮಂದಿರದ ಒಂದು ಈ ಶಂಕುಸ್ಥಾಪನೆಗೆ ಸಾವಿರಾರು ಭಕ್ತರು ಕಾರಣರಾಗಿದ್ದಾರೆ. ತಮ್ಮ ಕೈಲಾದಷ್ಟು ಹಣವನ್ನು ಇದಕ್ಕೆ ದಾನವನ್ನಾಗಿ ನೀಡಿದ್ದಾರೆ. ನೂರಾರು ಮಂದಿ ಭೂದಾನವನ್ನು ಮಾಡಿದ್ದಾರೆ. ಇನ್ನು ಅನೇಕರು ಸುಮಾರು ಒಂದು 7-8 ಮಂದಿ ಲಕ್ಷ ರೂಗಳ ದಾನವನ್ನು ಕೂಡ ಮಾಡಿದ್ದಾರೆ. ಇನ್ನು ಬಹಳಷ್ಟು ಮಂದಿ ಸಾವಿರ ರೂಗಳನ್ನು ಪ್ರಸಾದಕ್ಕೋಸ್ಕರ ನಮಗೆ ಕಳಿಸಿದ್ದಾರೆ. ನಾವು ಆ ಹಣದಲ್ಲಿ ಆ ಹಣವನ್ನು ನಾವು ಇದೇ ಭೂಮಿ ಖರೀದಿಗೋಸ್ಕರ ನಾವು ವಿನಿಯೋಗ ಮಾಡಿದ್ದೇವೆ. ಹೀಗೆ ನೀವು ಕೊಟ್ಟಿರುವಂತಹ ಹಣ ಇನ್ನು ಶಾಶ್ವತವಾಗಿ ಈ ಭೂಮಿ, ಈ ಕಟ್ಟಡ ಇರುವಷ್ಟು ಕಾಲ ಅದು ಶಾಶ್ವತವಾಗಿರುತ್ತೆ. ಅದರ ಪುಣ್ಯ ನೀವೆಲ್ಲ ಭಕ್ತರಿಗೂ ಕೂಡ ಪ್ರಾಪ್ತವಾಗುತ್ತೆ. ಎಲ್ಲರಿಗೂ ಕೂಡ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಅನೇಕರಿಗೆ ಇಲ್ಲಿಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಂಥವರಿಗೆ ನಾವು ಪುನಃ ನಾಳೆ ಅಥವಾ ನಾಡಿದ್ದು ಮುಂದಿನ ದಿವಸದಲ್ಲಿ ಇಲ್ಲಿ ಆಗುವಂತಹ ಶಂಕುಸ್ಥಾಪನೆಯ ಪೂರ್ಣವಾದ ವಿಡಿಯೋವನ್ನು ಕೂಡ ನಾವು ಪಬ್ಲಿಷ್ ಮಾಡ್ತೀವಿ. ಹಾಗೂ ನೀವು ಇದರ ಮೂಲಕವೇ ನೀವು ನೋಡಬಹುದು ಎಂಬುದಾಗಿಯೂ ಕೂಡ ನಾನು ಇಲ್ಲಿ ತಿಳಿಸ್ತೇನೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಈ ಶಂಕುಸ್ಥಾಪನೆಗೆ, ಭೂಮಿ ಖರೀದಿಗೆ ಹಾಗೂ ಕಟ್ಟಡದ ನಿರ್ಮಾಣಕ್ಕೆ ನೀವೆಲ್ಲರೂ ಕೂಡ ಕಾರಣರಾಗಿದ್ದೀರಿ. ಎಲ್ಲರಿಗೂ ಕೂಡ ಗುರುರಾಯರು ಪೂರ್ಣವಾದ ಅನುಗ್ರಹವನ್ನು ಉಂಟು ಮಾಡಲಿ ಎಂಬುದಾಗಿ ಮತ್ತೊಮ್ಮೆ ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಯಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.